ಕಾಯಿ ಸಾಕಷ್ಟು.
Hello everyone, welcome back to my YouTube channel. ನಾನು ನಿಮ್ಮ ದೀಪಾ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನಿಮಗೆ ತಮ್ಮನೆಲ್ಲ ನೋಡ್ಬಿಟ್ಟು ಗೊತ್ತಾಗಿರುತ್ತೆ. So without further any delay, let's get into the video. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಇವಾಗ ಟೆಂಪಲ್ಗೆ ಹೋಗಬೇಕು, ರೆಡಿಯಾಗಿದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 1:30 ಆಗಿದೆ. 1:30 ಆಗಿದೆ. ಅಲ್ಲಿಗೆ ನಾವು ಹೋಗ್ತಾ ಇರೋದು ಬಾಣಾವರ ಅಂತ, ಕಡೂರಿಂದ ಮುಂದೆ ಬಾಣಾವರ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರತ್ತೆ ಬಾಣಾವರ. ಸೊ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಏನು ಅಲ್ಲಿಂದ ಏನು ವಿಶೇಷ. ಆ್ಯಂಡ್ ನಿಮಗೆ ಯಾರಿಗಾದ್ರೂ ಅದು ಟೆಂಪಲ್ ಗೊತ್ತಿದ್ದರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಸೊ ನೀವು ಹೋಗ್ತೀರಾ ಅಂತ. ನೋಡೋಣ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ. So stay tune.
ಮನೆಯಿಂದ ಹೊರ್ಟು ಬಂದ್ವಿ. ಬಂದಿದ ತಕ್ಷಣ ಬಸ್ ಸಿಕ್ತು ಆ್ಯಂಡ್ ಬಾಣಾವರ ರೀಚ್ ಆಗಿದ್ವಿ. ಕಡೂರಿಂದ ಒಂದು 30 ಮಿನಿಟ್ಸ್ ಇದೆ ಅಷ್ಟೇ. ಇದು ನಾನು ತೋರಿಸ್ತಾ ಇರೋ ಟೆಂಪಲು ಮೂಲಸ್ಥಾನ. ಆ ಟೆಂಪಲ್, ಆ ಊರಲ್ಲಿ ಎರಡು ಟೆಂಪಲ್ ಇದೆ. ಒಂದು ಟೆಂಪಲ್, ಇನ್ನೊಂದು ಮೂಲಸ್ಥಾನ. ಒಂದೇ ಒಂದು 500 ಮೀಟರ್ ಗ್ಯಾಪ್ ಇದೆ ಅಷ್ಟೇ. ಈ ಟೆಂಪಲ್ಗೆ ನಮ್ಮಮ್ಮನಮ್ಮ ಅಂದರೆ ಅಮ್ಮಾಜಿ ಅಂತೀವಿ. ಅವರಮ್ಮ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಹೋಗ್ತಾ ಇದ್ರಂತೆ, ನಮ್ಮಮ್ಮ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಹೋಗ್ತಾ ಇದ್ರಂತೆ. ಸೊ ನಾವು ಚಿಕ್ಕವರಿದ್ದಾಗಿಂದನೂ ಈ ಟೆಂಪಲ್ಗೆ ಹೋಗ್ತೀವಿ. ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಟೆಂಪಲ್ ಹೆಸರು ಗುಂಡ್ಕಲ್ಲಮ್ಮ ಅಂತ ಅಂತಾರೆ. ಯಾಕಂದರೆ ಅಲ್ಲಿರೋದು ಬಂಡೆ, ಅದು ಚಿಕ್ಕದಿತ್ತು, ಇವಾಗ ಫುಲ್ ಬೆಳೆದಿದೆ. ಅದು ಇನ್ನೂ ಬೆಳಿಬಾರ್ದು ಅಂತ ಇವಾಗ ಟೆಂಪಲ್ನ ಕಟ್ಟಿದ್ದಾರೆ, ಮುಂಚೆ ಎಲ್ಲ ಇರಲಿಲ್ಲ.
ಇದು ರಾಗಿನ?
ಹಾಂ, ಅದು ರಾಗಿ.
ಅಲ್ಲೇ ರಾಗಿನ ಅಮ್ಮ ತಿಂತಾರ ಕಣಮ್ಮ ಇದನ್ನ.
ಹ್ಞೂ, ಹಸಿ ತಿಂದು ಸುಡ್ಕೊಂಡು ತಿಂತಾರೆ. ಹಸಿವು ನಾ ಕೊಯ್ಕೊಂಡು ಹಿಂಗೆ ತೆನೆ ತೆನೆ ಬೆರಕೆ ಸುಡ್ತಾರೆ. ಅರ್ಧಂಬರ್ಧ ಸುಡ್ತಾರೆ, ಕಾಕಿ ಜೋಳದ ಥರ ಎಳೆ ಅವು ತಿಂತಾರೆ. ಇದು ಹುಲ್ಲು, ರಾಗಿ ಹುಲ್ಲು, ಹಸಿ ಹುಲ್ಲು ಇದು. ರಾಗಿನೇನ ಕಾಣಿದಕ್ಕೂ ಹತ್ರಕ್ಕೆ ಹೋಗಿ ನೋಡು.
ರಾಗಿನೇ ಕಣಮ್ಮ, ಹುಲ್ಲೆಲ್ಲ ನೋಡಿಲ್ಲಿ. ರಾಗಿ ತಾನೇ ಇದು?
ಹ್ಞೂ ಕಣೆ, ರಾಗಿನೇ. ಅಲ್ಲಂಗಿರೋದಕ್ಕೆ ಹುಲ್ಲಿದ್ದಂಗಿರೋದಕ್ಕೆ ಅಷ್ಟು ಇದೆ ಅನ್ಸು.
ಅಲ್ಲ, ಹಸು ತಿಂದಿರದ ಮೇಲ್ಮೇಲಿಂದ.
ಸಿಕ್ಕಿದ ಬಾಯಾಕ ತಿಂದಾಗ ರಾಗಿನೇನು ಇದಾಗಿಲ್ಲಲ್ಲ. ನೋಡೋಕೆ ದೂರದವರು.
ಅಲ್ಲಿಂದ ಬಂದ್ವಿ. ಬರೋ ಅಷ್ಟರಲ್ಲಿ 7 ಗಂಟೆ ಆಗಿತ್ತು. ಬಂದ್ಬಿಟ್ಟು ಎಲ್ಲ ಫ್ರೆಶ್ ಆಗಿ ಅನುಬಂಧ ಬರ್ತಾಯಿತ್ತು. ನಾನು ಏನೇ ವೆಜಿಟೇಬಲ್ ಕಟ್ ಮಾಡೋದಿರಲಿ, ಏನೇ ಮಾಡೋದಿದ್ರೂ ನಾನು ಟಿವಿ ಮುಂದೆ ಕುತ್ಕೊಂಡೇ ಮಾಡಬೇಕು. ಅದು ಒಂಥರ ಅಭ್ಯಾಸ ಆಗಿದೆ. ಅದು ಅನುಬಂಧ ಬೇರೆ ಬರ್ತಾಯಿತ್ತು. ಸೊ ನೋಡಿಕೊಂಡು ಚಪಾತಿನ ಉಜ್ತಾ ಇದ್ದೆ. ಆ್ಯಂಡ್ ಪಲ್ಯ ಕೂಡ ನಾನೇ ಮಾಡಿದ್ದೀನಿ ಫಸ್ಟ್ ಟೈಮ್.
ಜಿನ್ಕ ಅಂತ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ. ಸೊ ಏನಾದರೂ ಬೇರೆ ಹೇಳ್ತಾರೆ ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ.
ಇವಾಗ ನಾನು ಚಪಾತಿ ಮಾಡ್ಕೊಂಡಾಯಿತು. ಸೊ ಇವಾಗ ಈ ಕಡೆ ಪಲ್ಯಕ್ಕೆ ಮೊಟ್ಟೆ ಜಿನ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕಡೆ ಎಲ್ಲ ಜಿನ್ಕ ಅಂತಾರೆ, ನಿಮ್ಮ ಕಡೆ ಎಲ್ಲ ಏನು ಹೇಳ್ತಾರೆ ಅಂತ ಕಾಮೆಂಟ್ ಮಾಡಿ. ಖಾರಕ್ಕೆ ಫಸ್ಟು ಕಾಯಿ ತುರಿ, ಏನು ರೆಡ್ ಚಿಲ್ಲಿ ಪೌಡರ್, ಅರಿಶಿನ, ಇದು ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಒಂದು ಆನಿಯನ್ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ, ಈ ಕಡೆ ಕಡಲೆ. ಇದು ನಮ್ಮಮ್ಮ ಧನಿಯಾ ಪೌಡರ್ನ ಹಾಕ್ತಾರೆ, ಇದು ನಾಟಿ ಧನಿಯಾ ಕಾಳು. ಸೊ ನಾನು ಸ್ವಲ್ಪ ಹುರ್ಕೊಂಡು ತೊಗೊಂಡಿದ್ದೀನಿ. ಸೊ ನಾನು ಇದನ್ನೇ ಹಾಕೋದು. ಸೊ ಇಷ್ಟು ಖಾರಕ್ಕೆ ಅರಿಯೋಕ್ಕೆ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದು ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ.
ಅದನ್ನು ನೀಟಾಗಿ ಸಣ್ಣ ಆಗೋ ತನಕ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಒಗ್ಗರಣೆಗೆ ಒಂದು ಚಿಕ್ಕ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಗ್ರೈಂಡ್ ಮಾಡಿರೋದನ್ನೆಲ್ಲ ಹಾಕಿ ಅದು ಕುದಿ ಬರಬೇಕು. ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಮೊಟ್ಟೆನ ಹುರ್ಕೊಂಡು ಇಟ್ಕೊಂಡಿರಿ. ಮೊಟ್ಟೆ ಹುರ್ಕೊಂಡು ಒಬ್ರೊಬ್ರು ಹಾಗೆ ಹಾಕ್ತಾರೆ, ಈ ಥರ ಹುರಿದ್ಬಿಟ್ಟು ಹಾಕಿದ್ರೆ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ನೀವು ಹಾಗೆ ಹಾಕ್ತೀರಾ ಅಂತಂದರೆ ಅದು ಅಲ್ಲಲ್ಲೇ ಲೈಕ್ ಒಂದೊಂದು ಎಗ್ ಆ ಥರ ಇರುತ್ತೆ. ಸೊ ನೀವು ನೀಟಾಗಿ ಹುರಿದು ಹಾಕಿದ್ರೆ ನೋಡಿ ಈ ಥರ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಡಿನ್ನರ್ ಆಯಿತು. ಮಾರ್ನಿಂಗ್ ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಎದ್ದು ಫುಲ್ ಫ್ರೆಶ್ ಆಗಿಬಿಟ್ಟು ಹಾಟ್ ವಾಟರ್ ಮತ್ತು ಟರ್ಮರಿಕ್ ಕುಡಿದ್ಬಿಟ್ಟು ನೆಕ್ಸ್ಟು ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ವೆಜಿಟೇಬಲ್ ಉಪ್ಪಿಟ್ಟು, ವೆಜಿಟೇಬಲ್ ಉಪ್ಪಿಟ್ಟು ಅಂತ ಏನಲ್ಲ, ಒಂದು ಕ್ಯಾರೆಟ್ ಇತ್ತು ಅಂತ ಹಾಕಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನನಗೆ ಉಪ್ಪಿಟ್ಟು ಅಂದರೆ ತುಂಬ ಫೇವ್ರೆಟ್. ಅದು ನನಗೆ ಫುಲ್ ತೆಳ್ಳಗೆ ಒಂಥರ ಪಾಯಸ ಟೆಕ್ಸ್ಚರಲ್ಲಿ ಇರಬೇಕು, ಗಟ್ಟಿಗೆಲ್ಲ ಇದ್ದರೆ ಇಷ್ಟ ಆಗಲ್ಲ. ಎಷ್ಟೋ ಸಲ ಮಿಡ್ ನೈಟ್ ಎಲ್ಲ ಮಾಡ್ಕೊಂಡು ನೆನೆಸ್ಕೊಂಡು ತಿಂದಿದ್ದೀನಿ ಗೊತ್ತಾ. ನನಗೆ ನಿಜವಾಗ್ಲೂ ಉಪ್ಪಿಟ್ಟು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಸುಮ್ಮನೆ ಮನೇಲಿದ್ದೆ ಅನ್ನೋ ಒಂದು ರೀಸನ್ಗೆ ಸುಲಿಯೋಕ್ಕಾದರೂ ಹೋಗೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅಡಿಕೆಕಾಯಿ ಬಂದಿದೆ. ಆ್ಯಂಡ್ ಈ ವರ್ಷದಲ್ಲಿ ಫಸ್ಟು ಟೈಮ್ ನಾನು ಸುಲಿದಿರೋದು. ಯಾಕಾದರೂ ಹೋಗಿದ್ದೆ ಅನ್ನೋ ಫೀಲ್ ಆಯಿತು. ಯಾಕಂದರೆ ಫಸ್ಟು ಟೈಮ್ ಒಂದು 5 ಅವರ್ಸ್ ಕುತ್ಕೊಂಡು ಸುಲಿಯೋದು ಅದು ಈಸಿ ಅಲ್ಲ. ಅದಾದಮೇಲೆ ನೋಡಿ ನನ್ನ ಕೈ ಬಿಫೋರ್ ಹೆಂಗಿದೆ ಅಂತ ಅಲ್ಲಿಂದ ಬಂದಮೇಲೆ ತೋರಿಸ್ತೀನಿ ನನ್ನ ಕೈ ಹೆಂಗಾಗಿತ್ತು ಅಂತ. ಆ್ಯಂಡ್ my ಕೈ ಫುಲ್ ಇಡೀ ಬಾಡಿ ಫುಲ್ ಪೇಯ್ನ್ ಆಯಿತಾ. ಅಲ್ಲಿ ಅವರು ತಂದು ಹಾಕಿದ್ರಲ್ವ ಚೀಲ, ಮಿನಿಮಮ್ ಏನಿಲ್ಲ ಅಂದ್ರೂ 100ರಿಂದ 120 kg ಇರುತ್ತೆ. ಅಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ಒಬ್ರೊಬ್ರಿಗೂ 120, 120, 100 ಇಲ್ಲ 130 ಆ ಥರ ಇರುತ್ತೆ. ಒಂದೊಂದು ಚೀಲದ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬ ಹಳೆ ಚೀಲಗಳೆಲ್ಲ 130 kgನೂ ಇಡ್ಸುತ್ತೆ. ಅದನ್ನ ಹೆಂಗೆ ಎತ್ಕೊಂಬಂದು ಹಾಕ್ತಾರೆ ಗೊತ್ತಾ ಅವರು. ನೋಡಿ ಬಂದಮೇಲೆ ನನ್ನ ಕೈ ಹೆಂಗಾಗಿತ್ತು ಅಂತ, ಸಿಕ್ಕಾಪಟ್ಟೆ ಪೇಯ್ನ್ ಆಯಿತಾ, ಏಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಇಡೀ ನೈಟ್ ಫುಲ್ ನಾನು ನಿದ್ದೆ ಮಾಡಿಲ್ಲ.
Because full ಅಂದರೆ ಫುಲ್ ಬಾಡಿ ಪೇಯ್ನ್, ಕೈ ಸಿಕ್ಕಾಪಟ್ಟೆ ಸೇದ್ತಾ ಇತ್ತು. ಅಲ್ಲಿಂದ ಬಂದಮೇಲೆ ಫ್ರೆಶ್ ಆಗಿಬಿಟ್ಟು ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನನಗೆ ಕುಕ್ಕಿಂಗ್ ಅಂದರೆ ಇಷ್ಟ, ಸೊ ನಾನೇ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ತಿಳಿ ಸಾಂಬಾರು ರೆಸಿಪಿ ಬೇಕಿದ್ದರೆ ಕಾಮೆಂಟ್ ಮಾಡಿ, because ಸ್ವಲ್ಪ ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಸೊ ನಾನು ಮಾಡೋ ತಿಳಿ ಸಾಂಬಾರು ನಮ್ಮ ಮನೇಲೆಲ್ಲ ತುಂಬ ಫೇಮಸ್. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಮಾಡಿಬಿಟ್ಟು ಬಂದು ಮಲ್ಕೊಂಡೆ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ. ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Take care, bye bye, lots of love.